ಚಿಕ್ಕಮಗಳೂರಿನ ಕಡೂರು ತಾಲೂಕು ವ್ಯಾಪ್ತಿಯ ಸುಕ್ಷೇತ್ರ ಹುಲಿಕೆರೆಯ ದೊಡ್ಡ ಮಠದ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳ 80ನೇ ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ರಂಭಾಪುರಿ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಹಲವು ಮಠಗಳ ಪೂಜ್ಯರು ಆಗಮಿಸಿ ಕಾರ್ಯಕ್ರಮವನ್ನ ಮೆರುಗುಗೊಳಿಸಿದರು.
ಜೀವನ ತಂದು ಕೊಡ್ತಕ್ಕಂಥ ದಿವ್ಯ ಚೇತನವೇ ಗುರು. ಹಾಗಾಗಿ ಯೋಗ ಅಂತ ಹೇಳಿದ್ರೆ ಮೊದಲು ಈ ಜೀವಾತ್ಮ ಆ ಯೋಗದ ಅನುಭವ ಪಡೆದುಕೊಳ್ಳಬೇಕಾದ್ರೆ ಗುರುವಿನ ಸಾನ್ನಿಧ್ಯಕ್ಕೆ ಬರಬೇಕು. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಮ್ಮ ವೀರಾಪ ಶ್ರೀಗಳವರು ವರಯೋಗಿ ಎನ್ನುವಂಥ ಒಂದು ಶೀರ್ಷಿಕೆಯನ್ನ ಕೃತಿಗೆ ಕೊಟ್ಟರು. ನಿಜವಾಗಲೂ ಕೂಡ ತುಂಬಾ ಸಾರ್ಥಕ. ಪ್ರಾಯಶಃ ಅವರು ಯೋಗಿಗಳೇ ಹೌದು. ಈಗಾಗಲೇ ಹೇಳಿದ ಯೋಗ ಅಂದ್ರೆ ಅರ್ಥ ನಮಗೆಲ್ಲ ವ್ಯಾಕರಣ ಕಲ್ತಿರೋರಿಗೆ, ಶಾಲೆಯಲ್ಲಿ ಓದಿರೋರಿಗೆ ಯೋಗವಾಹಗಳು ಅಂದ್ರೆ ಗೊತ್ತು. ಅಮ್ ಮತ್ತೆ ಅಹ ಅವೆರಡು ಕೂಡ ಅನುಸ್ವಾರ ಮತ್ತು ವಿಸರ್ಗ. ನೋಡಿ, ಆ ಎರಡು ಅಕ್ಷರಗಳನ್ನು ಅಮ್ ಮತ್ತು ಅನುಸ್ವಾರ ಮತ್ತು ವಿಸರ್ಗಗಳನ್ನ ನೀವು ಯಾವುದೇ ಅಕ್ಷರ ಸೇರಿದಾಗ ಅದೇ ಸೌಂಡೇ ಬರುತ್ತೆ, ಬೇರೆ ಬರುವುದೇ ಇಲ್ಲ. ಕ ಮುಂದೆ ಅಂ ಸೇರಿಸಿದ್ರೆ ಕಮ್ಮಂತಾನೆ ಆಗತ್ತೆ, ಗ ಮುಂದೆ ಸೇರಿಸಿದ್ರೆ ಗಮ್ಮಂತಾನೆ ಆಗತ್ತೆ, ದ ಮುಂದೆ ಸೇರಿದ್ರೆ ದಮ್ಮಂತಾನೆ ಆಗತ್ತೆ. ಹಾಗೇನೆ ಗುರುವಿನ ಸಾನ್ನಿಧ್ಯಕ್ಕೆ ನಿರ್ಮಲ ಮನೋಭಾವದಿಂದ ಬಂದಂತಹ ಭಕ್ತ ಶಿವಕರುಣೆಯನ್ನು ಪಡೆದುಕೊಳ್ತಾನೆ ಅನ್ನೋದು ಅದರ ಅರ್ಥ. ಹಾಗಾಗಿ ಯೋಗಿಗಳ ಸಾನ್ನಿಧ್ಯ, ಯೋಗಿಗಳ ಕರುಣೆ ಅನ್ನುವಂತಹದ್ದು ಭಕ್ತನ ಆತ್ಮೋನ್ನತಿಯ, ಆತನ ಜೀವನದ ಪರಮ ಸಾರ್ಥಕತೆಗೆ ಸಂದಂತ ಒಂದು ಅದೃಷ್ಟ ಅಂತ ಭಾವಿಸ್ಬೇಕು. ಪರಿಭಾವಿಸಿರುವಂತಹ ಲೇಖನಗಳು ಈ ವರಯೋಗಿ ಕೃತಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿರುವಂತಹ ಬಹುತೇಕ 27 ಲೇಖನಗಳಿವೆ ಇದರಲ್ಲಿ. ಪರಮಪೂಜ್ಯ ಮಹಾಭಗವತ್ಪಾದರ ದಿವ್ಯ ಸಂದೇಶದಿಂದ ಮೊದಲುಗೊಂಡಂತೆ ಶಿವಾಚಾರ್ಯರು, ಬಹುಶಃ ನಾವು ಹುಲಿಕೆರೆ ಅಜ್ಜವರ ಹತ್ರ ಪುಸ್ತಕದ ಬಗ್ಗೆ ಮಾತನಾಡೋಕೆ ಅಂತ ಬಂದಾಗ ಅವ್ರು ಹೇಳಿದಂತ ಪಟ್ಟಿ ಕೇಳಿಬಿಟ್ರೆ ಶಿವಾಚಾರ್ಯರ ಅಭಿಪ್ರಾಯಗಳು ಅಂದ್ರೆ ಶ್ರೀಗಳವರ ಬಗ್ಗೆ ಅವರು ವ್ಯಕ್ತಪಡಿಸ್ತಾ ಇರತಕ್ಕಂಥ ಅಭಿಪ್ರಾಯಗಳನ್ನೇ ಒಂದ್ 2-3 ಪುಸ್ತಕ ತರಬಹುದೇನೋ, ಅಷ್ಟು ದೊಡ್ಡ ಪಟ್ಟಿ. ಬುದ್ಧಿ ಏನ್ ಮಾಡೋದು ಅಂತ, ಇಲ್ಲಿಲ್ಲಪ್ಪ ಬೇಡ, ಸಾಧ್ಯವಾದಷ್ಟು ಸಂಕ್ಷಿಪ್ತವಾಗಿ ಮಾಡಿ ಅಂತ. ಬುದ್ಧಿಯವರು ಎಷ್ಟು ಸೂಕ್ಷ್ಮ ಅಂತ ಹೇಳಿದ್ರೆ, ನೋಡಪ್ಪ ಈ ಕಾಲದಲ್ಲಿ ಹೆಚ್ಚು ದಪ್ಪನ ಪುಸ್ತಕ ತರೋದ್ರಿಂದ ಯಾರೂ ಓದಲ್ಲ, ಜನ ದಪ್ಪಗಿದ್ದಾರೆ, ದಪ್ಪಗೆ ಹಾಕ್ತಿದ್ದಾರೆ, ಆದರೆ ಪುಸ್ತಕನ ಸಾಧ್ಯವಾದಷ್ಟು ಸಣ್ಣಗೆ ಮಾಡಿ ನೇರವಾಗಿ ಓದಂಗಿರ್ಬೇಕು, ವಿಷಯಗಳು ಸರಳವಾಗಿರ್ಬೇಕು. ಆಗಲೇ ಹೇಳಿದ್ರಲ್ಲ ಮಗುವಿನ ಮನಸ್ಸು ಅಂತೇಳಿ, ಆ ಮಗುವಿನ ಮನಸ್ಸು ಅನ್ನುವುದು ಶಬ್ದಾತೀತವಾದ ಕಲ್ಪನೆ ಅದು. ಅದಕ್ಕೆ ಒಬ್ಬ ಇಂಗ್ಲಿಷ್ ವೆಸ್ಟರ್ನ್ ಫಿಲಾಸಫರ್ ಹೇಳ್ತಾನೆ, child is the father of man ಅಂತೇಳಿ. ಮಗು ಮನುಜಂಗೆ ತಂದೆ ಅಂತ. ಮಗು ಯೋಗದ ಪ್ರತೀಕ. ಅದರಲ್ಲೂ 3 ತಿಂಗಳ ಒಳಗಿನ ಮಗು ಇದೆಯಲ್ಲ, ಅದು ಸಾಕ್ಷಾತ್ ಯೋಗಿನೇ. ಯಾಕಂದ್ರೆ ಅದಕ್ಕೆ ಯಾವ ಈ ಲೋಕದ ಯಾವ ಜಂಜಡಗಳ ಲವಲೇಶದ ಕಲ್ಪನೆ ಅದಕ್ಕಿರೋದಿಲ್ಲ. 3 ತಿಂಗಳ ನಂತರ ಆ ಮಗುವಿಗೆ ಸೆನ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗಿನ ಸ್ಥಿತಿ ಪ್ರಾಯಶಃ ಶ್ರೀಗಳವರ ಸ್ಥಿತಿ ಅಲ್ಲಿ ಅಂದ್ರೆ ಆ ರೀತಿ ಇರುವಂತಹದ್ದು ಅನ್ನೋ ಮಾತನ್ನ ನಾವು ನೆನಪಿಟ್ಟುಕೊಳ್ಬೇಕು. ಬಹುಶಃ ನಾನಾಗಲೇ ಹೇಳದಂತೆ ಗುರುವಿನ ಮಹತ್ವ ಒಳಗೊಂಡಿರ್ತಕ್ಕಂಥ ಲೇಖನಗಳು ಇಲ್ಲಿದ್ದಾವೆ. ಇನ್ನು ಉಳಿದಂತೆ ಶ್ರೀಮಠದ ಪರಂಪರೆ, ಅದರಲ್ಲೂ ಒಂದು ವಿಶಿಷ್ಟ ಅಂತ ಹೇಳಿದ್ರೆ 3 ಶಾಖಾ ಮಠಗಳಿಗೆ ಶಿವಾಚಾರ್ಯರಾಗಿ 3 ಶಾಖಾ ಮಠಗಳನ್ನು ಬಹುಶಃ ಇತ್ತೀಚಿನವರೆಗೂ ಕೂಡ ನಿಭಾಯಿಸಿಕೊಂಡು ಬಂದಂತಹ, ಬಹುಶಃ ಹೇಳ್ತಾ ಹೋದ್ರೆ ಚರಿತ್ರೆ ಮತ್ತು ಚಾರಿತ್ರ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ನಾವು ಈ ಭಾಗದ ಜನ ಅದನ್ನ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ತಂದುಕೊಂಡ್ರೆ ನಮ್ಮ ಮನಸ್ಸು ನಿರ್ಮಲವಾಗುತ್ತೆ. ಸಾವಿರಾರು ವರ್ಷಗಳ ಪರಂಪರೆ ಇರುವಂತ ಮಠಮಾನ್ಯಗಳಿಗೆ ಭಕ್ತರಾಗುವಂತ ಸೌಭಾಗ್ಯ ಪಡೆದಂಥವ್ರು ನಾವು. ನಿನ್ನೆ ಮೊನ್ನೆ ಕಟ್ಟಿರುವಂತಹ ಮಠಗಳೆಲ್ಲ ಸಾವಿರಾರು ವರ್ಷಗಳು.
ಇನ್ನು ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ಶಾಸಕರಾದ HD Thammaiah, ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಸ್ಥಳೀಯ ಮುಖಂಡರು, ಸ್ವಾಮೀಜಿಗಳು ಹುಲಿಕೆರೆ ಮಠದ ಪರಂಪರೆಯ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಭಕ್ತಿಯನ್ನಿಟ್ಟು ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತರೇ, ಶರಣ ಶರಣೆಯರೇ, ಬಹುಶಃ ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಏನು ನಮ್ಮ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ರೇಣುಕಾಚಾರ್ಯರ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಏನ್ ಹೇಳ್ತಾರೆ, ಈ ಒಂದು ಘೋಷ ವಾಕ್ಯದೊಂದಿಗೆ ಸಾವಿರಾರು ವರ್ಷಗಳಿಂದ ವೀರಶೈವ ಲಿಂಗಾಯತ ಧರ್ಮದ ಪ್ರಚಾರವನ್ನ, ಧರ್ಮವನ್ನ ಸಂಘಟನೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಪಂಚಾಚಾರ್ಯರು, ಎಲ್ಲ ವೀರಶೈವ ಲಿಂಗಾಯತ ಮಠದ ಶ್ರೀಗಳು ಧರ್ಮದ ಪ್ರಚಾರಕ್ಕಾಗಿ ತಮ್ಮ ಇಡೀ ಜೀವನವನ್ನ ಮುಡುಪಾಗಿಟ್ಟು ಧರ್ಮದ ಪ್ರಚಾರದ ಮುಖಾಂತರ ಸಮಾಜವನ್ನ ಒಗ್ಗಟ್ಟಾಗಿ ಸಮಾಜವನ್ನ ಮೇಲೆತ್ತುವ ಕೆಲಸವನ್ನ ಸಾವಿರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಮಾನ್ಯರೇ, ಬಹುಶಃ ಏನು ಸರ್ಕಾರದ ಜವಾಬ್ದಾರಿ ಶಿಕ್ಷಣವನ್ನ ಎಲ್ಲ ವರ್ಗದ ಜನರಿಗೆ ಕೊಡಿಸುವಂತ ಕೆಲಸ ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಸರ್ಕಾರಕ್ಕೆ ಸಮಾನಾಂತರವಾಗಿ ಸಾವಿರಾರು ವರ್ಷಗಳಿಂದ ನಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕೆ ಸೇರಿದ ಹಲವಾರು ಮಠಗಳಲ್ಲಿ ಈ ಒಂದು ಶಿಕ್ಷಣವನ್ನ ಬಡವರಿಗಾಗಿ, ಶೋಷಿತ ವರ್ಗದವರಿಗಾಗಿ ಉಚಿತವಾಗಿ ಶಿಕ್ಷಣವನ್ನ ನೀಡಿದಂತ ಮಠಾಧೀಶರು ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬರ್ತಾರೆ. ಹಲವು ಇತ್ತೀಚೆಗೆ ಹಲವು ಬೇರೆ ಬೇರೆ ಧರ್ಮದ ಮಠಾಧೀಶರಲ್ಲೂ ಬರ್ತಾ ಇದೆ.
ಶಿಕ್ಷಣ ಮತ್ತೆ ಆರೋಗ್ಯವನ್ನ ಸರ್ಕಾರಕ್ಕೆ ಸಮಾನಾಂತರವಾಗಿ ಬಡವರಿಗೆ ಕೊಡೋದ್ರ ಮುಖಾಂತರ ಅವರನ್ನ ವಿದ್ಯಾವಂತರನ್ನಾಗಿ ಸಮಾಜದ ಮುನ್ನೆಲೆಗೆ ತರುವಂತ ಕೆಲಸವನ್ನ ನಮ್ಮ ವೀರಶೈವ ಮಠ ಮಂದಿರಗಳು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಈ ಒಂದು ಬಯಲುಸೀಮೆ ಈ ಭಾಗದಲ್ಲಿ ಬಹಳ ಹಿಂದುಳಿದ ಈ ಪ್ರದೇಶದಲ್ಲಿ ಬಹುಶಃ ನಮ್ಮ ಈ ಮಠದ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಬಹಳ ಸುಮಾರು 40-50 ವರ್ಷಗಳಿಂದ ಈಚೆಗೆ ಹಿಂದೆನೆ ಇಲ್ಲಿ 2-3 ವಿದ್ಯಾಸಂಸ್ಥೆಗಳ ಮುಖಾಂತರ ಬಡವರಿಗೆ ಉಚಿತವಾದಂತ ಶಿಕ್ಷಣ, ಉಚಿತವಾದಂತ ದಾಸೋಹದವನ್ನ ವ್ಯವಸ್ಥೆಯನ್ನ ಮಾಡಿದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ವಿಶ್ವದಲ್ಲಿ ಯುದ್ಧ ನಡೀತಾ ಇದೆ. ಆ ಯುದ್ಧ ನಡೀಬಾರ್ದು ಅಂತ ಶಾಂತಿಯನ್ನ ಘೋಷಣೆ ಮಾಡಿದ್ದು ನಮ್ಮ ಶ್ರೀ ಜಗದ್ಗುರು ರಂಭಾಪುರಿ ಪೀಠ. ಬಹುಶಃ ಪ್ರಪಂಚದಲ್ಲಿ ಮಾನವ ಧರ್ಮಕ್ಕೆ ಜಯವಾಗ್ಲಿ, ಇವತ್ತೇನ್ ಯುದ್ಧ ನಡೀತಾ ಇದೆ ಅದೆಲ್ಲ ನಿಲ್ಬೇಕು ಅಂತ ಹೇಳಿದ್ರೆ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿದಂತ ಪೀಠ ಈ ಜಗತ್ತಲ್ಲಿ, ಈ ದೇಶದಲ್ಲಿ, ರಾಜ್ಯದಲ್ಲಿ ಇದ್ರೆ ಅದು ನಮ್ಮ ರಂಭಾಪುರಿ ಪೀಠ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಈಗೇನು ಇವತ್ತು ಹುಲಿಕೆರೆಗೆ ಈ ನಮ್ಮ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಈಗ ನೂತನ ಪೀಠಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಈ ಭಾಗದ ಎಲ್ಲ ಭಕ್ತರಲ್ಲಿ ನಾನು ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಇಂದಿನ ಜಗದ್ಗುರುಗಳು ನಮ್ಮ ಏನು ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗೆ ನೀಡಿದ ಸಹಕಾರವನ್ನ ಕಿರಿಯ ಶ್ರೀಗಳಿಗೂ ನಾವು ನೀವೆಲ್ಲ ಸಹಕಾರವನ್ನ ನೀಡಿ ಬೆಳೆಸಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜಗದ್ಗುರುಗಳ ಅವರ ಸಮ್ಮುಖದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡುವ ಅವಕಾಶ ಮತ್ತೆ ಗುರುಗಳ ಆಶೀರ್ವಾದವನ್ನು ಪಡೆಯುವ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಜಗದ್ಗುರುಗಳಿಗೆ ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮಹಾಸ್ವಾಮೀಜಿಯವರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ಶರಣ ಶರಣಾರ್ಥಿ.
ಜಾತಿ ಅನ್ನೋದು ಆಮೇಲೆ ನಾವು ಸಮಾಜದಲ್ಲಿ ಸೃಷ್ಟಿ ಮಾಡ್ಕೊಂಡಿರೋದು. 10 ಮಕ್ಕಳನ್ನು ಸಾಲಾಗಿ ಮಲಗಿಸಿ ಈ ಮಕ್ಕಳ ಜಾತಿ ಯಾವುದು ಅಂತ ಪ್ರಶ್ನೆ ಮಾಡಿದ್ರೆ ನಮಗೆ ಜಾತಿ ಹೇಳಕ್ಕಾಗತ್ತಾ? ಅದೇ ಆ ಮಕ್ಕಳ ಪಕ್ಕದಲ್ಲಿ ಒಂದು ಕರುವನ್ನ ತೋರಿಸಿ ಈ ಕರುವಿನ ಜಾತಿ ಯಾವುದು, ಹಸುವಿನ ಕರು ಅಂತೀವಿ. ಇಲ್ಲ ಎಮ್ಮೆ ಕರು ಆದ್ರೆ ಎಮ್ಮೆ ಕರು ಅಂತೀವಿ. ಒಂದು ನಾಯಿ ಮರಿ ಇದ್ರೆ ನಾಯಿ ಮರಿ ಅಂತೀವಿ. ಜಾತಿ ಅಂದ್ರೆ ಅದು ನಾಯಿದು ಒಂದು ಜಾತಿ, ಹಸುವಿಂದ ಒಂದು ಜಾತಿ, ಎಮ್ಮೆದೊಂದು ಜಾತಿ, ಬೆಕ್ಕಿಂದ ಒಂದು ಜಾತಿ, ಮನುಷ್ಯದ ಒಂದು ಜಾತಿ. ಅದಕ್ಕೇನೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ ರಂಭಾಪುರಿ ಶ್ರೀಪೀಠ ರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಅಂತ ಹೇಳಿದ್ರು.
ಸತ್ಯವನ್ನು ಬಿಟ್ಟು ಧರ್ಮ ಇಲ್ಲ. ನಮ್ಮ ಭಾರತೀಯ ದರ್ಶನಗಳು ಜಗತ್ತನ್ನ ಕುರಿತಾಗಿ ಚಿಂತಿಸಿದು, ಮಾನವತೆಯನ್ನ ಕುರಿತಾಗಿ ಚಿಂತಿಸಿದು. ಇಲ್ಲೆಲ್ಲೂ ಕೂಡ ಜಾತಿಯನ್ನ ಕುರಿತಾಗಿ ಆಗಲಿ, ಕೇವಲ ಮತಕ್ಕೆ ಸೀಮಿತವಾಗಿ ಆಗಲಿ ತನ್ನ ವಿಚಾರವನ್ನು ಮಂಡಿಸಲಿಲ್ಲ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ್ನ ಬೇಡ, ಜಾತನೊಲಿದಾತನೇ ಶ್ರೇಷ್ಠ ಸರ್ವಜ್ಞ ಅಂತ ಸರ್ವಜ್ಞರು ಹೇಳಿದರು. ಆ ನೆಲೆಯಲ್ಲಿ ನಾವು ಚಿಂತಿಸೋಣ. ಇವತ್ತು ಹುಲಿಕೆರೆ ದೊಡ್ಡ ಮಠ ಶತಮಾನಗಳ ಕಾಲದಿಂದ ಸಮಾಜಕ್ಕೆ ಮಾರ್ಗದರ್ಶನವನ್ನ ಮಾಡ್ತಾ ಇದೆ. ಹುಲಿಕೆರೆ ದೊಡ್ಡ ಮಠದ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸರಳತೆಯ ಮೂರ್ತಿಯಾಗಿ, ಕೈಂಕರ್ಯದ ಪ್ರತೀಕವಾಗಿ ನಮ್ಮೆಲ್ಲರಿಗೂ ಕಾಲಕಾಲಕ್ಕೆ ಆಶೀರ್ವಾದ ಮಾಡ್ತಾ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳು ಹುಲಿಕೆರೆಗೆ ಆಗಮಿಸಿ ನಮ್ಮೆಲ್ಲರಿಗೂ ದರ್ಶನವನ್ನು ಕೊಟ್ಟು ನಮ್ಮೆಲ್ಲರನ್ನು ಪುನೀತರನ್ನಾಗಿ ಮಾಡಿದ್ದಾರೆ. ನಾವು ಆ ಘೋಷವಾಕ್ಯವನ್ನು ಪಾಲಿಸಿದ್ರೆ ಸಾಕು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಘೋಷವಾಕ್ಯವನ್ನ ಪಾಲಿಸಿದ್ರೆ ಜಗತ್ತಿನ ಕಲ್ಯಾಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸುಮಾರು 71 ವರ್ಷಗಳ ಹಿಂದೆ ಇಹದ ಯಾತ್ರೆಯನ್ನು ಮುಗಿಸಿರ್ತಕ್ಕಂಥ ಲಿಂಗೈಕ್ಯ ಷಡಸ್ಥಲ ಬ್ರಹ್ಮಿ ಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೀವಿ. 71ನೇ ಸ್ಮರಣೋತ್ಸವವನ್ನು ನೀವು ಪಾಲ್ಗೊಳ್ತಾ ಇದ್ದೀರಲ್ಲ, ನೀವೆಲ್ಲರೂ ಸಹಿತ ಇವತ್ತು ಬಸವಣ್ಣವ್ರ ಜಯಂತ್ಯೋತ್ಸವ ಎಷ್ಟು ಅಂತ ಹೇಳಿದ್ರೆ ಇಷ್ಟು ಅಂತ ಕರೆಕ್ಟಾಗಿ ಹೇಳ್ತೀರಿ, ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಅಂತ ಕರೆಕ್ಟಾಗಿ ಹೇಳ್ತೀರಿ, ಅಕ್ಕಮಹಾದೇವಿದು ಎಷ್ಟು ಅಂತ ಹೇಳಿದ್ರೆ ಕರೆಕ್ಟಾಗಿ ಹೇಳ್ತೀರಿ, ಎಲ್ಲರದನ್ನು ಕರೆಕ್ಟಾಗಿ ಹೇಳ್ತೀರಿ, ಸ್ವಾಮಿ ವಿವೇಕಾನಂದನ ಇತಿಹಾಸ ಹೇಳ್ತೀರಿ, ಮಹಾತ್ಮ ಗಾಂಧಿಯವರ ಚರಿತ್ರೆ ಹೇಳ್ತೀರಿ. ಇಷ್ಟೆಲ್ಲ ಹೇಳೋ ನೀವು ನಿಮ್ಮ ಮುತ್ತಜ್ಜ ಯಾರು ಅಂತ ಯಾರ್ಯಾರಿಗೆ ಗೊತ್ತು? ಕೈ ಎತ್ತಿ ನೋಡೋಣ. ಯಾರಿಗ್ ಗೊತ್ತು? ಯಾರಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರೆಲ್ಲ ಸ್ವಾರ್ಥಕ್ಕಾಗಿ ಬದುಕಿದ್ದಾರೆ, ಸಮಾಜಕ್ಕಾಗಿ ಬದುಕಲಿಲ್ಲ. ಸ್ವಂತಕ್ಕಾಗಿ ಆಸ್ತಿ ಮಾಡಿದ್ರು, ಸ್ವಂತಕ್ಕಾಗಿ ಮನೆ ಕಟ್ಟಿದ್ರು, ಸಮಾಜ ಚಿಂತನೆ ಮಾಡ್ಲಿಲ್ಲ. ಅದಕ್ಕೋಸ್ಕರ ಸಮಾಜ ಯಾಕೆ ಬಂತಾಗ ಅವ್ರು ಹೋದ್ರು. ಆದ್ರೆ ಸಮಾಜ ಇನ್ನು ಸ್ಮರಣೆಯಲ್ಲಿ ಇಟ್ಕೊಳ್ತದೆ ಯಾರನ್ನ ಅಂತ ಹೇಳಿದ್ರೆ ಸಮಾಜಮುಖಿಯಾಗಿ ದುಡಿದಂತ ಜಗದ್ಗುರು ರೇಣುಕಾಚಾರ್ಯರ ಇತಿಹಾಸವನ್ನ ನಾವು ಎಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ಅಲ್ಲಿಂದ ಹಿಡ್ಕೊಂಡು ಎಂದು ಜನನ ಆಯ್ತು ಕೊನೆ ತನಕ ಎಲ್ಲಿದ್ದು ಅಲ್ಲಿವರೆಗೂ ನಾವು ಹೇಳ್ತೀವಿ. ಯಾಕೆಂದ್ರೆ ಅವರು ತಮ್ಮ ತನುವನ್ನ ತಮ್ಮ ಮನವನ್ನ ಇಡೀ ಸಮಾಜಕ್ಕೋಸ್ಕರನೇ ಅವನು ಸಮಾಜ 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 ಅಂತ ತ್ಯಾಗ ಮಾಡಿದ್ದಾರೆ. ಆ ದೃಷ್ಟಿನಲ್ಲಿ ಇವತ್ತು ಹುಲಿಕೆರೆ ಪೂಜ್ಯರು ತಮ್ಮ ಬದುಕಿನ 70 ವರ್ಷ ಸಂವತ್ಸರಗಳು, ಸುಮಾರು 10 ವರ್ಷ ಬಾಲ್ಯಾವಸ್ಥೆಯಲ್ಲಿ ಈ ಮಠದ ಅಧಿಕಾರವನ್ನು ವಹಿಸಿಕೊಂಡು ಸುಮಾರು ಇವತ್ತು 80 ವರ್ಷ ಅವರ ಸಂವತ್ಸರವನ್ನ 80ನೇ ವರ್ಷದ ಜನ್ಮ ದಿನೋತ್ಸವನ ಆಚರಣೆ ಮಾಡ್ತಾ ಇದ್ದೀನಿ ಸಹಿತ 70 ವರ್ಷಗಳ ಕಾಲ ಈ ಮಠದ ಸುದೀರ್ಘ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅಷ್ಟೆಲ್ಲ ವಹಿಸಿಕೊಂಡು ಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯರು 70 ವರ್ಷಗಳ ಹಿಂದೆ ಅವರು ಯಾತ್ರೆ ಮುಗಿಸಿದ್ದಾರೆ. ಆದ್ರೆ ಅವರ ಆಶೀರ್ವಾದ ಬಲ, ಆ ಹುಲಿಕೆರೆ ಮಠದ ದೊಡ್ಡ ಮಠದ ಪರಂಪರೆಯ ಬಲ ಏನಿದೆಯಲ್ಲ, ಅದು ವಿರೂಪಾಕ್ಷಲಿಂಗ ಶಿವಾಚಾರ್ಯರಿಗೆ ಧಾರೆ ಎರೆದು ಬಂದಿದೆ. ಅದರಿಂದ ಸಮಾಜ ಅವರನ್ನು ಗುರುತಿಸಿದೆ. ಸಮಾಜದ ಮಧ್ಯದಲ್ಲಿ ಅವರು ಹಗಲು ಇರುಳೆನ್ನದೆ ತಮ್ಮನ್ನ ತಾವು ತೊಡಸ್ಕೊಂಡು ಸಮಾಜ ಮುಖ್ಯವಾಗಿ ದುಡಿತಾ ಇದ್ದಾರೆ. ಅವರು
ಈ ಭೂಮಿಯ ಮೇಲೆ ಜನ್ಮ ತಾಳಿದಾಗ ಅವನ ಹಸಿವನ್ನು ನೀಗಿಸೋದಕ್ಕೆ ವ್ಯವಸಾಯ, ಅನ್ನವನ್ನು ಬೆಳೆದಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆ ಅವನ ಏಕಾಂತವನ್ನು ನೀಗಿಸೋದಕ್ಕೆ ಒಂದು ಕುಟುಂಬ, ಒಂದು ಸಮಾಜ, ಒಂದು ಸಂಘಟನೆ ಅಂತ ಬೆಳೆಸ್ಕೊಂತ ಬಂದ. ಇದೆಲ್ಲ ಆದ್ಮೇಲೆ ಅವನ ಆಧ್ಯಾತ್ಮಿಕವಾದಂಥ ಒಂದು ಹಸಿವನ್ನು ನೀಗಿಸೋದಕ್ಕೆ ಅವನಿಗೆ ಯಾರೂ ಮಾರ್ಗದರ್ಶಕರಿರಲಿಲ್ಲ. ಆ ಸಮಯದಲ್ಲಿ ಅಖಂಡ ಸ್ವರೂಪವಾದಂಥ ಬ್ರಹ್ಮ ಸ್ವರೂಪವಾದಂಥ ಭಗವಂತನನ್ನ ಒಂದು ಮೂರ್ತಿಯ ಸ್ವರೂಪದಲ್ಲಿ ಸೃಷ್ಟಿಸಿ ಅದರಲ್ಲಿ ಅವನು ಆ ಮೂರ್ತಿಯ ಸ್ವರೂಪವನ್ನ ಮನದಲ್ಲಿ ಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಅದಷ್ಟು ಸುಲಭವಾಗಿ ಅವನಿಗಿಂದ ಸಾಧ್ಯ ಆಗೋದಿಲ್ಲ. ಆ ಭಗವಂತ ಮತ್ತೆ ಈ ಮನುಷ್ಯನ ಮಧ್ಯೆ ಮಾನವ ಸ್ವರೂಪದ ಒಬ್ಬ ವ್ಯಕ್ತಿ, ಒಂದು ಸೂತ್ರ ಬೇಕಾಗುತ್ತೆ. ಆ ಸೂತ್ರವನ್ನ ಆ ಭಗವಂತ ಮನುಷ್ಯನ ರೂಪದಲ್ಲೇ ಸೃಷ್ಟಿ ಮಾಡ್ತಾನೆ. ಆ ಸೃಷ್ಟಿ ಯಾರು ಅಂದ್ರೆ ಅದನ್ನೇ ಗುರು ಅಂತ ಕರಿತೇವೆ. ಯಾಕಂದ್ರೆ ಆ ದೇವರನ್ನ ತಲುಪೋದಿಕ್ಕೆ ನಾವು ಮಾನವ ರೂಪದ ಒಂದು ಸೃಷ್ಟಿಯ ಮೂಲಕ, ಆ ಮಾರ್ಗದರ್ಶನದ ಮೂಲಕ ದೇವರನ್ನ ತಲುಪೋದಕ್ಕೆ ಸಹಾಯವಾಗುವಂತ ಒಂದು ಸೃಷ್ಟಿ ಅದು ಗುರು. ಆದ್ರಿಂದ ಆ ಗುರುವಿನ ಮಹತ್ವ ಎಂಥದ್ದು ಅಂದ್ರೆ, ಒಂದೇ ಒಂದು ವಚನದ ಮೂಲಕ ಹೇಳೋದಂದ್ರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವನ್ನು ಆ ಕೆಂಡ ನುಂಗುವಂತೆ, ಗುರು ಚರಣದ ಮೇಲೆ ತನು ತೃಣವ ತಂದಿರಿಸಿದಡೆ ಆ ತನುವೆಲ್ಲ ಲಿಂಗಮಯ ಕಾಣ ರಾಮನಾಥ ಅಂತ ಹೇಳ್ತಾರೆ. ಅಂದ್ರೆ ನಾವು ಒಂದು ಹುಲ್ಕಡ್ಡಿಯನ್ನು ನಾವು ಉರಿಯುವ ಕೆಂಡದ ಮೇಲೆ ಹಾಕಿದ್ರೆ ಅದು ಅಗ್ನಿ ಆಗುತ್ತೆ. ಹಾಗೆ ಗುರುವಿನ ಪಾದವನ್ನ ಸ್ಪರ್ಶ ಮಾಡಿದಾಗ, ಗುರುವಿನ ಪಾದ ಸ್ಪರ್ಶದಿಂದ ನಮ್ಮ ಮನಸ್ಸು, ನಮ್ಮ ದೇಹವೆಲ್ಲ ಲಿಂಗಮಯ, ನಮ್ಮ ದೇಹವೆಲ್ಲ ದೇವರ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಅದು ಗುರುವಿಗೆ ಇರುವಂತ ಮಹತ್ವ ಅಂತಕ್ಕಂಥದ್ದನ್ನ ಒಂದೇ ಒಂದು ವಚನದ ಮೂಲಕ ಹೇಳಿದ್ದಾರೆ. ಹಾಗೆ ಮಠದಲ್ಲೇ ಇಟ್ಟುಕೊಂಡು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಆ ಶಿಕ್ಷಣ ಸಂಸ್ಥೆಗಳ ಮೂಲಕ ಸಮಾಜಕ್ಕೆ ಒಂದು ಮಾರ್ಗದರ್ಶನವಾಗಿ ಸಮಾಜಕ್ಕೆ ಒಂದು ಲೌಕಿಕ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪರಮ ಪೂಜ್ಯರು ಸುದೀರ್ಘ 70 ವರ್ಷಗಳ ಸನ್ಯಾಸಿ ಜೀವನದಲ್ಲಿ ಹಲವಾರು ಒಂದಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಗೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ತೆರೆದು ನಮ್ಮ ಆ ಹಳ್ಳಿಗಳ ಬಡ ಮಕ್ಕಳ ಶಿಕ್ಷಣಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಹಾಗೆ ತಮ್ಮ ಆಚಾರ, ಪೂಜೆ, ಅನುಷ್ಠಾನ, ಅವ್ರು ಯಾವತ್ತೂ ಪೂಜೆ ಇಲ್ದಲೆ ಯಾವುದೇ ರೀತಿಯ ಕಾರ್ಯವನ್ನು ಮುಂದುವರಿತಿರ್ಲಿಲ್ಲ. ಅವ್ರು ಇವತ್ತಿಗೂ ಯಾವುದೇ ಪೂಜ್ಯರ ಹೇಳ್ಬೋದು ಅಂದ್ರೆ ಇವತ್ತಿಗೂ ಅವರು ಪೂಜೆಯನ್ನ ಬಿಟ್ಟು ಯಾವುದೇ ಕಾರ್ಯವನ್ನ ಮುಂದುವರಿಸೋದಿಲ್ಲ. ಅಷ್ಟು ಆಚಾರವಂತರು, ಅಷ್ಟು ವಿಚಾರವಂತರು ಅವರು. ಅವರು ಇವತ್ತಿನಿಗೂ ಅವರ ಮೈಂಡ್ ಸೆಟ್ ಅಂತಾರಲ್ಲ, ಅದು ಯಾವ ಕಾಲದಲ್ಲಿದೆ ಅಂದ್ರೆ 70-80ನೇ ಇಸ್ವಿಯಲ್ಲೇ ಇದೆ. ಯಾಕಂದ್ರೆ ಅವರು ಹುಟ್ಟಿದಂತ ಕಾಲ ಅಷ್ಟು ಪರಿಶುದ್ಧವಾಗಿತ್ತು. 1945ನೇ ಇಸ್ವಿ ಸ್ವತಂತ್ರ ಪೂರ್ವ, ಸ್ವತಂತ್ರ ಸಿಕ್ಕಿದಂತ ಕಾಲ. ಆ ಗ್ರಾಮದಲ್ಲಾಗ್ಲಿ ದೇಶದಲ್ಲೇ ಹಲವು ಭಕ್ತಿ ಅನ್ನೋದು ತುಂಬಿ ತುಳುಕ್ತಾ ಇದ್ದಂತ ಕಾಲ. ಅದಾದ್ಮೇಲೆ ಅವರಿಗೆ ಸಿಕ್ಕಂತ ಸ್ಥಾನ, ಆ ವಯಸ್ಸಲ್ಲಿ ಸಿಕ್ಕಂತ ಸ್ಥಾನ, ಆ ವಯಸ್ಸಲ್ಲಿ ಸ್ಥಾನ ಸಿಕ್ಕಿದ ಮೇಲೆ ಅವರು ಕಲಿತಂತ ವಿದ್ಯಾಭ್ಯಾಸ, ಆ ಪುಸ್ತಕಗಳನ್ನ ಓದಿ ಅವ್ರು ಕಲಿತಂತ ಪೂಜೆ, ಅದರಿಂದ ಪಡೆದಂತ ಆಚಾರ. ನಾನು ಎದುರುಗಡೆ ಅವ್ರ ಮುಂದೆ ಕೂತಿದ್ದಾಗ, ಅವರು ಪೂಜೆಯಲ್ಲಿ ಕೂತಿದ್ದಾಗ ನಾನು ಎದುರುಗಡೆ ನೋಡ್ಬೇಕಾದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಕೇವಲ ಅವ್ರು ಮಾಡೋ ಪೂಜೆಯಿಂದನೇ ಒಂದು ಪುಸ್ತಕವನ್ನ ಬರಿಬೋದು. ಅಷ್ಟು ಆಚಾರವಂತರಾಗಿ ಇವತ್ತಿಗೂ 70ನೇ ವರ್ಷ ಕೋಲು ಹುರ್ಕೊಂಡು ನಡೀತಿದ್ದಾರೆ ಅಂತ ನಾವು ಅವರು ಯಾವತ್ತೂ ಅವ್ರ ಮನಸ್ಸಲ್ಲಿ ಅದು ಇಲ್ವೇ ಇಲ್ಲ. ಸ್ನಾನ ಪೂಜೆ ಇಲ್ದಲೆ ಯಾವುದೇ ರೀತಿಯ ಕಾರ್ಯವನ್ನು ಪ್ರಾರಂಭ ಮಾಡೋದೇ ಇಲ್ಲ. ಅಷ್ಟು ಆಚಾರವಂತರ ಗುರುಗಳು. ಅವರ ಗುರುಗಳ ಶಿಷ್ಯನಾಗಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ಅಂತಕ್ಕಂಥ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಿವಾಚಾರ್ಯರಿಗೂ ಪ್ರಣಾಮ ಅರ್ಪಿಸುತ್ತಾ, ಇವತ್ತು ಯಾಕಪ್ಪ ಅಂದ್ರೆ ಸಮಯ ಜಾಸ್ತಿ ಆಗ್ತಾ ಬರ್ತಾ ಇದೆ, ನಾವೇನು ಮಾತಾಡಬೇಕು ಅಂತ ಸಮಯ ಗೊತ್ತಾಗ್ತಾ ಇಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನ ನಾವು ಬಹಳ ಸೂಕ್ಷ್ಮ ಮಾಡಬೇಕು ಅಂತ ಏರ್ಪಾಡು ಮಾಡಿದ್ದು. ಅದಕ್ಕೆ ನಮ್ಮ ಹಿಂದಿನ ಅಧಿಕಾರ ಕೊಟ್ಟಿರ್ತಕ್ಕಂಥ ಗುರುಗಳ ಅವರ ಕರಕಮಲ ಸಂಜಾತರಾದ ಪದಾರ್ಥ ಒಡೆಯರು ಹಠ ಮಾಡಿದ್ರು, ಇಲ್ಲ ಪೀಠಾಚಾರ್ಯ ಯಾರನ್ನಾರು ಕರೆಸಲೇಬೇಕು ಅಂತ ಹಠ ಮಾಡಿ ಒಂದು ತಿಂಗಳಿಗಟ್ಟಲೆ ನಾವು ಬೇಡ, ಯಾರು ಬೇಡ, ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ಅದರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ರಂಭಾಪುರಿ ಜಗದ್ಗುರುಗಳ ಹತ್ರ ನಮಗಿಂತ ಮೊದಲು ಹೋಗಿ ಟೈಮ್ ತಗೊಂಡು ಬಂದರು. ಆವಾಗ ನನಗೆ ಫೋನ್ ಮಾಡಿದ್ರು, ನೀವು ಬರಲೇಬೇಕು ಅಂತೇಳಿ. ಆವಾಗ ಆದವರು ಮುಖಾನಲ್ಲಿ ಸನ್ನಿಧಿಯವರಿದ್ದರು, ಹೋಗಿ ಭೇಟಿ ಮಾಡಿದ್ರೆ ನೀವು ಯಾಕೆ ಬಂದರೆ, ಅವ್ರು ನಿಮ್ಮ ಪರವಾಗಿ ಅವರೇ ಬಂದಿದ್ದಾರ ಅಂತ ಹೇಳಿದರು. ಏಕೆಂದ್ರೆ ಇಲ್ಲ, ನಾವು ಬಂದು ತಮ್ಮ ಬಿಲ್ಲ ಹಾಕ್ಬೇಕು ಅಂತ ಹೇಳಿದ್ದು. ಏಕೆಂದರೆ ರಂಭಾಪುರಿ ಜಗದ್ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರು ಸ್ವಲ್ಪವಾಗ್ತದೆ, ಅವ್ರದ್ದು ಒಂದು ದೊಡ್ಡ ಪವಾಡವೇ ಆಗುತ್ತದೆ. ಏಕೆಂದರೆ ಅವರು ಬೆಂಗಳೂರಿನಲ್ಲಿ ಅಭ್ಯಾಸ ಮಾಡ್ತಿರುವಾಗ ನಾನು ಬೆಂಗಳೂರಿಗೆ ಹೋದರೆ ಅವ್ರ ರೂಮ್ನಲ್ಲೇ ಕೂರಿಸ್ಕೊಂಡು ಅವ್ರ ಹತ್ರ ನಾವು ಮಲಗ್ತಿದ್ದು. ಅವ್ರ ಜೊತೆಯಲ್ಲಿ ಮಲಗಿಸಿ ಪೂಜಾ ಪ್ರಸಾದ ಎಲ್ಲ ತಗೊಳೋರ್ಗು ಬಿಡ್ತಿರ್ಲಿಲ್ಲ. ಭಾಳಷ್ಟು ಅವ್ರ ಆತ್ಮೀಯತೆ ಅಂದರೆ ಮಾತೃ ಹೃದಯ. ಆದ್ದರಿಂದ ನಮಗೆ ಹೆಚ್ಚು ಒಡನಾಟ ನಮ್ಮದು ಶ್ರೀಶೈಲ ಶಾಖಾ ಮಠ ಆದರೂ ಸಹ ರಂಭಾಪುರಿ ಜಗದ್ಗುರುಗಳ ಹತ್ರ ಬಹಳ ಒಡನಾಟ ಇದೆ. ಯಾವಾಗಲೂ ನಮ್ಮದು ರಂಭಾಪುರಿ ಜಗದ್ಗುರುಗಳನ್ನೇ ಕರೆಸಿ ನಾವು ಮೂರ್ನಾಲ್ಕು ಸಲ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕೆಲಸಗಳನ್ನೆಲ್ಲ ಮಾಡ್ತೀವಿ. ಇವತ್ತು ಮನುಷ್ಯನಿಗೆ ಧರ್ಮದ ಅವಶ್ಯಕತೆ ಇದೆ. ಧರ್ಮ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಧ. ಧರ್ಮವನ್ನು ನಾವು ಹೆಚ್ಚಿಗೆ ಹೇಳಕ್ಕೆ ಸಾಧ್ಯವಾಗಲಿಲ್ಲ, ಏಕೆಂದರೆ ಈಗ ಸಮಯ ಜಾಸ್ತಿ ಆಗ್ತಾ ಇದೆ. ನೀವೆಲ್ಲರೂ ಸಹ ಜಗದ್ಗುರುಗಳವರ ಆಶೀರ್ವಚನಕ್ಕೆ ಕಾಯ್ತಾ ಇದ್ದೀರ. ನಾವು ಮಾತಾಡ್ತಾ ಇದ್ದು ಕೂತ್ಕೊಂಡ್ರೆ ಭಾಳ ಟೈಮ್ ಆಗುತ್ತೆ. ಆದರೆ ಜಗದ್ಗುರುಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಪೀಠ ಇದ್ದರೆ ತುಂಬ ಸಂತೋಷ ಆಗ್ತಾ ಇದೆ. ಅವರ ಬಗ್ಗೆ ನಾವು ಹೆಚ್ಚಿಗೆ ಏನು ಹೇಳಕ, ಎಲ್ಲರೂ ಹೇಳಿದ್ದಾರೆ, ಜಗದ್ಗುರು ವಿಚಾರವನ್ನೆಲ್ಲ ಹೇಳಿದರೆ. ನಾವು ಈಗ ಅದಕ್ಕೆ ಈ ಕಾವ್ಯ ಇದನ್ನು ಬರೀಬೇಕಾದ್ರೆ, ಈ ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಇವನು ಕಾಳಿದಾಸ್ ಕವಿ ಒಂದು ಮಾತನ್ನು ಹೇಳ್ತಾನೆ, ತಡಾಗೋದ್ರ ಸಂಸ್ಥಾನ ಪರಿವಾಹ ಯುವಾಮಸಂ ಅಂತೇಳಿ. ಈ ರಘುವಂಶ ಕಾವ್ಯವನ್ನು ನಾನು ಬರೆಯಕ್ಕೆ ಹೊರಟಿದ್ದೀನಿ, ಇಲ್ಲಿ ಅಪಹಾಸ್ಯಕ್ಕೀಡಾಗ್ತಾನೆ ಅಂತ ಹೇಳ್ಬಿಟ್ಟು ತನ್ನನ್ನು ತಾನು ಟೀಕೆ ಮಾಡ್ಕೊಳ್ತಾನೆ. ಹಾಗೆ ಈ ದೊಡ್ಡ ಕೆಲಸವನ್ನು ನಾವು ಮಾಡೋಕೆ ಹೊರಟಿದ್ದೀವಿ, ಪರಿಸ್ಥಿತಿ ನೋಡ್ಬಿಟ್ಟು ಏನಾಗುತ್ತೋ ಏನೋ ಅಂತ ನಮಗೆ ಭಯ ಇತ್ತು. ಆದರೆ ರೇಣುಕರ ಆಶೀರ್ವಾದದಿಂದ ಹೇಗೆ ನಡೀತು, ಹೇಗೆ ಹೋಯ್ತು ಅಂತ ನಮಗೆ ಖಂಡಿತ ಗೊತ್ತಾಗ್ತಿಲ್ಲ. ಅದಕ್ಕೆ ಹೆಚ್ಚಿನ ಒತ್ತಾಗಿ ನಮ್ಮ ಫಲಾದುಡರು ಹಗಲು ರಾತ್ರಿ ಫೋನ್ ಮಾಡೋರು. ಇದಕ್ಕೆ ಮಾರ್ಗದರ್ಶನ ಆಗಿ ವೀರಾಪುರ ಶ್ರೀಗಳು ಸಹ ನಿಂತ್ಕೊಂಡ್ರು. ಆ ಪುಸ್ತಕದ ಪ್ರಕಟಣೆ ವಿಚಾರದಲ್ಲಿ ಅವ್ರು ಹೇಳಿದ್ರು, ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ. ಅದೇ ರೀತಿ ಮಾಡಿ ನಿನ್ನೆ ತೊಗೊಂಬಂದು ಪುಸ್ತಕವನ್ನು ಕೊಟ್ಟರು. ಇದೆಲ್ಲ ಹೇಗೆ ನಡೀತು ಅಂದರೆ ರೇಣುಕರ ಆಶೀರ್ವಾದದಿಂದ ಸರ್ವೋತ್ತಮ ಸುಂದರವಾಗಿ ನಡೆದಿದೆ. ನಿಮಗೆಲ್ಲರಿಗೂ ಸಹ ನಾವೇನು ಎಲ್ಲರೂ ಅದಕ್ಕೆ ಬಸವಣ್ಣವ್ರು ಹೇಳಿದರೆ ಹೊಗಳಿ ಹೊಗಳಿ ನಿನ್ನ ಸೂಲಕ್ಕೆ ಕೇಸಿರೆ ಅಂತ. ಆ ರೀತಿ ನಾವೇನು ಮಾಡಿಲ್ಲ. ಯಾಕೆಂದ್ರೆ ನಮ್ಮ ಇವು ಪಕ್ಕದಲ್ಲೇ ಇದ್ದಾರೆ ಯಡಿಯೂರು ಶ್ರೀಗಳವರು, ಬೀರೂರಲ್ಲಿ ಭಾಳ ದಿವಸ ಆಯಿತು ನಮ್ಮ ಜೊತೆಯಲ್ಲಿ. ಅವರು ನಮಗೆ ಪೂಜಾ ಇಟ್ಕೊಂಡು ಪೂಜಾಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಅವರು ನಾವು ಹೇಗಿದ್ದೀವಿ ಅಂದರೆ ಅಣ್ಣ ತಮ್ಮಂದಿದ್ದಂಗೆ. ಯಾರು ನೋಡಿದ್ರೆ ಕೆಲವರು ದಾವಣಗೆರೆ ಸ್ವಾಮಿಗಳು ನಮ್ಮನ್ನು ಕೇಳ್ತಾರೆ, ಕೆಲವರು ಹುಲಿಕೆರೆ ಸ್ವಾಮಿಗಳು ಅಂತ ಕೇಳ್ತಾರೆ. ಯಾಕೆಂದರೆ ಎರಡು ಜನ ಒಂದೇ ಟೈಮ್ ಇರೋದ್ರಿಂದ ಹಾಗಾಗಿದೆ. ಅವರು ಭಾಳ ಆತ್ಮೀಯತೆ, ಅಂದರೆ ಭಾಳ ಸಿಟ್ಟು ಜಾಸ್ತಿ ಇದ್ದರೂ ಸಹ ಭಾಳ ಆತ್ಮೀಯತೆ ಭಾಳ ಜಾಸ್ತಿ ಇದೆ. ಹಾಗೆ ಅವರು ಮಾತೃವಾತ್ಸಲ್ಯವಾಗಿರ್ತಕ್ಕಂಥದ್ದು. ಇದರಿಂದ ನೀವೆಲ್ಲರೂ ಸಹ ನಾವು ಅಂಥ ಈ ಮಠ ಆಸ್ತಿಕವಾಗಿ ಆರ್ಥಿಕವಾಗಿ ಹಿಂದಿದೆ, ಆದರೆ ತಪಸ್ಸಿನಲ್ಲಿ ಮುಂದಿದೆ. ದಿಗ್ಬಲಂ ಕ್ಷತ್ರಿಯ ಬಲಂ ತೇಜೋ ಬಲಂ ಬಲಂ ಅಂತೇಳಿ ವಸಿಷ್ಠ ಮಹರ್ಷಿ ಗೋಕದಂಡವನ್ನು ಇಟ್ಕೊಂಡಾಗ ವಿಶ್ವಾಮಿತ್ರ ಬಾಣವನ್ನು ಇಟ್ಟಾಗ ಹೇಳ್ತಾನೆ. ಹಾಗೆ ಈ ಮಠಕ್ಕೆ ತಪಸ್ಸಿನ ಸಂಪತ್ತಿದೆ, ಅಂದರೆ ಶಿಷ್ಯರ ಸಂಪತ್ತು ಸಾಕಾಗೋಡಿಸುತ್ತೆ. ಇದು ಘಟದ ಮಠ, ಮಠದ ಘಟವಾಗಿಲ್ಲ. ಮಠ ಘಟದ ಮಠವಾಗಬೇಕು, ಮಠದ ಘಟವಾಗಬಾರ್ದು. ಹಾಗೆ ಬಹಳಷ್ಟು ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಹೇಳಕ್ಕೆ ಅಪೇಕ್ಷೆ ಮಾಡೋದಿಲ್ಲ. ಸನ್ನಿಧಿಯವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನೀವೆಲ್ಲರೂ ಸಹ ಅವರ ಆಶೀರ್ವಾದವನ್ನು ಪಡೆದು ಧನ್ಯರಾಗಬೇಕು. ಈ ನಾಡಿಗೆಲ್ಲ ಮಳೆ ಬೆಳೆ ಸುಖವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಮಾತನ್ನು ಸಂಧಿಯವರ ಪಾದಕ್ಕೆ ಅರ್ಪಿಸುತ್ತೀವಿ.
ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ಬಸವರಾಜ ಶಿವಾಚಾರ್ಯ ಸ್ವಾಮಿಗಳವರ ಪುಣ್ಯಾರಾಧನೆ Hulikere ದೊಡ್ಡಮಠದ ಶ್ರೀ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ 80ನೇ ವರ್ಷದ ಜನ್ಮದಿನೋತ್ಸವ ಹಾಗೂ ಹುಲಿಕೆರೆ ದೊಡ್ಡಮಠದ ನೂತನ ಪಟ್ಟಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರ ಪಟ್ಟಾಧಿಕಾರದ 2ನೇ ವರ್ಷದ ವರ್ಧಂತಿ ಮಹೋತ್ಸವದ ಅಂಗವಾಗಿ ಸಂಯೋಜಿಸಿದಂಥ ಧರ್ಮ ಜಾಗೃತಿ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಹುಲಿಕೆರೆ ದೊಡ್ಡಮಠದ ಇತಿಹಾಸದಲ್ಲಿ ಇವತ್ತಿನ ಈ ದಿನವನ್ನು ಒಂದು ಅವಿಸ್ಮರಣೀಯವಾದಂಥ ಪವಿತ್ರ ದಿನ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳು ಇಂದು 80ನೇ ವರ್ಷದ ಜನ್ಮ ದಿನೋತ್ಸವ ಆಚರಿಸ್ತಾ ಇದ್ದಾರೆ. ಮುಂದೊಂದು ದಿನ ಭಕ್ತರೆಲ್ಲರ ಒಂದು ಅಪೇಕ್ಷೆ, ಭಗವಂತನ ಪ್ರೇರೇಪಣೆ ಆಶೀರ್ವಾದ ಇತ್ತು ಅಂದರೆ ಮುಂದೊಂದು ದಿನ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಜನ್ಮ ಶತಮಾನೋತ್ಸವ ಸಮಾರಂಭ ಈ ಹುಲಿಕೆರೆ ಗ್ರಾಮದಲ್ಲಿ ಸಂಭ್ರಮದಿಂದ ನಡೆಯುವಂತಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಹಾರೈಸಿ ಕಿರಿಯ ಪಟ್ಟಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಶಿವಾಚಾರ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಗುರುವಿಗೆ ತಕ್ಕ ಶಿಷ್ಯರಾಗಿ ಅವರ ಸೇವೆಯನ್ನು ಅನುಗಾಲ ಮಾಡಿ ಅವರ ಅಂತಃಕರಣದ ಆಶೀರ್ವಾದವನ್ನು ಪಡೆದು ಈ ಭಾಗದ ಭಕ್ತ ಸಂಕುಲವನ್ನು ಕಾಪಾಡುವಂಥ ಶಕ್ತಿ ಅವರಲ್ಲಿ ಇದೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ರಂಭಾಪುರಿ ಜಗದ್ಗುರುವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಉಭಯ ಶ್ರೀಗಳವರ ಮೇಲೆ ರಂಭಾಪುರಿ ಜಗದ್ಗುರುವರ ಸಮೇತ ಜಗದ್ಗುರು ಪಂಚಪೀಠಾಧೀಶ್ವರರ ಅಂತಃಕರಣದ ಆಶೀರ್ವಾದ ಇದೆ. ಇವತ್ತು ಶ್ರೀಶೈಲ ಜಗದ್ಗುರು ಕೂಡ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ದೊಡ್ಡ ಮಟ್ಟದ ಕರೆ ಆಮಂತ್ರಣ ಬಹುಶಃ ಇಲ್ಲದೇ ಇದ್ದರೂ ಕೂಡ ಮುಂದೊಂದು ದಿನ ಮತ್ತೊಂದು ಅಪೂರ್ವ ಸಮಾರಂಭದಲ್ಲಿ ಪಟ್ಟಾಧಿಕಾರದ ಸಂದರ್ಭದಲ್ಲಿ ದಯಮಾಡಿಸಿದ್ರು. ಮುಂದೆ ಮತ್ತೆ ಅವಕಾಶಗಳು ಬಂದಾಗ ರಂಭಾಪುರಿ ಜಗದೊಳ ಜೊತೆಗೆ ಎಲ್ಲ ಜಗದೊಳವರ ಸಾನ್ನಿಧ್ಯವೂ ಕೂಡ ಈ ಹುಲಿಕೆರೆ ಗ್ರಾಮಕ್ಕೆ ಪ್ರಾಪ್ತ ಆಗುವುದರಲ್ಲಿ ಅನುಮಾನ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ.
ಇನ್ನು ಕಾರ್ಯಕ್ರಮದಲ್ಲಿ ಸ್ಥಳೀಯ ರಾಜಕೀಯ ಮುಖಂಡರು, ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.